ಪಕ್ಕಲ್ಲೇ ಮನಸ್ಸಿದೆ ಕಣವ ಅದ್ ಬಿಡಿದು ಅದು ನನ್ ಪಕ್ಕಲ್ಲೇ ಮನಸ್ಸಿದೆ ಅಯ್ಯೋ ಇರೋದ್ ವಿಷಯ ಯಾಕೆ ಇಷ್ಟು ಉಲ್ಟಾ ಪಲ್ಟಾ ಹಿಂದೂ ಮುಂದೆ ಮಾಡಿ ಕನ್ಫ್ಯೂಸ್ ಮಾಡಿ ನಮ್ ಟೈಮ್ ವೇಸ್ಟ್ ಮಾಡ್ತೀರ ತಾತ ಏನಮ್ಮ ಬೇಜಾರಾಯ್ತಾ ಇರೋದೊಂದು ವಿಷಯನ ಬೆಳಿಗ್ಗೆ ಇಂದ ಸಾಯಂಕಾಲದವರೆಗೂ ತೋರಿಸಿದ್ದನ್ನೇ ತೋರಿಸ್ತಾ ಇದ್ದೇನೆ ಇಪ್ಪತ್ನಾಲ್ಕು ಗಂಟೆನೂ ಇಪ್ಪತ್ತೆಂಟು ತರ ತೋರಿಸ್ತೀರ ನಮ್ಗೆ ಎಷ್ಟು ಬೇಜಾರಾಗುತ್ತೆ ತಲೆಯಲ್ಲಿ ಕೂದಲಿದ್ದು ಇನ್ನೂ ಯೋಸ್ ಬನೇ ಹಾಳು ಮಾಡ್ತಿದ್ದೋ ಏನೋ